ಪರಮಾಣು ಬೋಧೆಯ ಗ್ರಂಥದ ನಿಜಗುಣರ ಗ್ರಂಥವಿದು. ಇಲ್ಲಿ ಯಾಜ್ಞವಲ್ಕ್ಯ ಮತ್ತು ಮೈತ್ರೇಯ ಸಂವಾದವನ್ನು ಇಲ್ಲಿ ಹೇಳಲಾಗುವುದು. ಅಂದರೆ ಸರಿಸುಮಾರು ಎಂಟನೇ ಶತಮಾನದ ವಿಲಕ್ಷಣ ಚಿಂತಕರಾಗಿದ್ದರು ಯಾಜ್ಞವಲ್ಕ್ಯರು. ಅವರ ಹುಟ್ಟು ಕೊಸಲ ಉತ್ತರ ಪ್ರದೇಶ ಮತ್ತು ಅವರಿಗೆ ಮೊದಲು ಮದುವೆಯೂ ಆಗಿತ್ತು. ಕಾತ್ಯಾಯನಿ ಎಂಬ ಆ ಕಾತ್ಯಾಯನಿ ಎಂಬ ಒಬ್ಬ ರಾಜನ ಮಗಳು. ಹೀಗೆ ತತ್ವಶಾಸ್ತ್ರ ಅದ್ವೈತ ಯಾಜ್ಞವಲ್ಕ್ಯಗೆ ಪ್ರಶ್ನೆ ಮಾಡಿದವರು ತುಂಬ ಜ್ಞಾನಿಗಳು ಅಲ್ಲಿ. ಅಂದರೆ ಒಂದು ದಿನ ಜನಕ ಮಹಾರಾಜನ ಆಸ್ಥಾನದಲ್ಲಿ ಬ್ರಹ್ಮವೆಂದರೇನು ಎಂಬ ಈ ಮಾತಿಗೆ ಉತ್ತರವನ್ನು ಯಾರು ಕೊಡುವರು ಅವರಿಗೆ ಸಾವಿರ ಹಸುಗಳನ್ನು ಮತ್ತು ಆ ಹಸುವಿನ ಪ್ರತಿಯೊಂದು ಕೊಂಬಿಗೆ ಹತ್ತು ಗ್ರಾಂ ಚಿನ್ನವನ್ನು ಬಹುಮಾನ ಸಾರಿದನು. ಆಗ ಎಲ್ಲ ಜ್ಞಾನಿಗಳು ಅಲ್ಲಿ ಜನಕ ಮಹಾರಾಜನ ಆಸ್ಥಾನದಲ್ಲಿ ಕೂಡಿದರು. ಅದರಂತೆ ಯಾಜ್ಞವಲ್ಕ್ಯರು ಕೂಡ ಅಲ್ಲಿ ಬಂದಿದ್ದರು. ಆಗ ಯಾಜ್ಞವಲ್ಕ್ಯರು ಎಲ್ಲರನ್ನು ನೋಡುತ್ತಾ ತಮ್ಮ ಶಿಷ್ಯಂದಿರಿಗೆ ಎಲ್ಲ ಹಸುಗಳನ್ನು ತಮ್ಮ ಆಶ್ರಯಕ್ಕೆ ಕಳುಹಿಸಿಕೊಟ್ಟರು. ಅದನ್ನು ಕಂಡ ಉಳಿದ ವಿದ್ವಾಂಸರು ಎಲ್ಲರೂ ಸವಾಲನ್ನು ಹಾಕಿದರು. ಆಗ ಅದರಲ್ಲಿ ಒಂದು ಹೆಣ್ಣು ಮಗಳು ಕೂಡ, ಅಂದರೆ ಆಕೆಯ ಹೆಸರು ಗಾರ್ಗಿ ಎಂಬ ಏಕೈಕ ಮಹಿಳೆ. ಇವರ ಸಂಭಾಷಣೆಯ ಕೊನೆಗೆ ಆತ್ಮದ ಅಂತ್ಯವಿಲ್ಲದ ಅತೀಂದ್ರಿಯ ಯಾವುದಾಗಿದೆ ಎಂದು ಗಾರ್ಗಿಯು ಪ್ರಶ್ನೆ ಮಾಡುತ್ತಾಳೆ. ಮತ್ತು ಸೂರ್ಯನ ಬ್ರಹ್ಮಾಂಡ ಯಾವುದು ಹಾಗೂ ಪ್ರಜಾಪತಿ ಎಂದರೇನು? ಹೀಗೆ ಹಲವಾರು ಪ್ರಶ್ನೆಗಳನ್ನು ಆಗ ಯಾಜ್ಞವಲ್ಕ್ಯರ ಮುಂದೆ ಪ್ರಶ್ನಿಸುತ್ತಾಳೆ. ಆಗ ಯಾಜ್ಞವಲ್ಕ್ಯರು ಸೌಮ್ಯದಿಂದ ನಸುನಗುತ್ತಾ, ಮನುಷ್ಯನ ಬೆಳಕು ಎಂದರೆ ಸೂರ್ಯ ಅಸ್ತಮವಾದಾಗ ಹಾಗೂ ಚಂದ್ರ ಅಸ್ತಮವಾದಾಗ, ಅಗ್ನಿ ಅಸ್ತಮವಾದಾಗ, ಶಬ್ದವು ಅಸ್ತಮವಾದಾಗ ಆಗ ಆತ್ಮವು ಇದೆ ಎಂದು ನಾವು ತಿಳಿದುಕೊಳ್ಳಬೇಕು ಎಂದರು. ಹೀಗೆ ಒಂದಿಲ್ಲ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡುತ್ತಾ ಹೋದರು ಅವರು. ಮನುಷ್ಯನ ಬೆಳಕು ಎಂದರೆ ಕೇವಲ ಆತ್ಮವೇ ಸ್ವಪ್ರಕಾಶ.
ಅವನು ಆತ್ಮನೇ ಆಗಿದ್ದಾನೆ. ಹೀಗೆ ಪ್ರಶ್ನೆಯನ್ನು ಕೊಟ್ಟರು. ಇಲ್ಲಿ ಬರುವ ಪದವೊಂದು ಸವಿಕಾರಿ ಎನಿಪ ಪೊಡಲನು ನೀನೆಂಬಿ ಈ ಭ್ರಾಂತಿ ಸವನಿಸಲದು ಕಾರಣದೆ ನಿನ್ನ ಸವಿಕಾರಿ ಎಂಬ ವಿವೇಕಿಸದೆ ಒಮ್ಮೆ ನೀ ಅವಿಕಾರಿ ತಿಳಿಯಲಿಕೆ ನಿಜದಿಂದ ಎಂದು ಯಾಜ್ಞವಲ್ಕ್ಯರು ಆ ಮೈತ್ರಾದೇವಿಗೆ ಹೀಗೆ ಹೇಳಿಕೊಡುತ್ತಾರೆ. ಅಂದರೆ ಮೈತ್ರೇಯು ಅವರ ಪ್ರಶ್ನೋತ್ತರಗಳನ್ನು ಜನಕ ಮಹಾರಾಜನ ಆಸ್ಥಾನದಲ್ಲಿ ಕೇಳುತ್ತಾ ಕೇಳುತ್ತಾ ಆಕೆ ಹದಿನಾರು ವರ್ಷವಿದ್ದರೂ ಕೂಡ, ಯಾಜ್ಞವಲ್ಕ್ಯರಿಗೆ ಆಗ ಅರವತ್ತು ವರ್ಷವಿದ್ದರೂ ಕೂಡ, ನಾನು ಮದುವೆಯಾದರೆ ಕೇವಲ ಇಂಥ ಮಹಾಜ್ಞಾನಿಯಾದ ಯಾಜ್ಞವಲ್ಕ್ಯರನ್ನೇ ಮಾತ್ರ ನಾನು ಮದುವೆಯಾಗುತ್ತೇನೆ ಎಂದು ಹಠವನ್ನು ಹಿಡಿದು ಮೈತ್ರಾದೇವಿಯು ಆ ಯಾಜ್ಞವಲ್ಕ್ಯರಿಗೆ ಮದುವೆ ಹಾಕುತ್ತಾಳೆ. ಹೀಗೆ ಅವರ ಸಹಕಾರದಿಂದ ಯಾ ಮೈತ್ರಾದೇವಿಯು ಕೂಡ ಜ್ಞಾನಿ ಆಗುತ್ತಾಳೆ. ಆದ್ದರಿಂದ ಈ ಪ್ರಶ್ನೆ ಸವಿಕಾರಿ ಎನಿಪ ಪೊಡಲನು ನೀನು ಎಂಬಿ ಭ್ರಾಂತಿ ಸವನಿಸಲದು ಕಾರಣದೇ ನಿನ್ನ ಅಂದರು. ಯಾವ ರೀತಿ ನಾವು ದೇಹವನ್ನು ನನ್ನದು ಎಂಬುದನ್ನು ಹಿಡಿದುಕೊಂಡಿರ್ತೇವೆಯೋ ಅದು ಭ್ರಾಂತಿಯೇ ಸರಿ. ಮೊದಲು ಪಿಂಡದಲ್ಲಿ ನಾನಿಲ್ಲ. ಪಿಂಡ ಬೆಳೆಯುತ್ತಾ ಬಂದಾಗ ಎಂಟನೇ ತಿಂಗಳಿಗೆ ಆಗ ನಾನು ಅದರಲ್ಲಿ ಬಂದು ಸೇರಿಕೊಂಡೆ. ಸೇರಿಕೊಂಡ ಮೇಲೆ ಹೊರಗೆ ಬಂದೆ. ಅಂದರೆ ಆರು ತೆರನಾದಂಥ ಈ ಹುಟ್ಟುಗಳು ನಮ್ಮನ್ನು ಈ ಶರೀರಕ್ಕೆ ಬಾಧಿಸುತ್ತವೆ. ಅವು ಯಾವುವು ಅಂದರೆ ಅಸ್ಥಿ, ಜಾಯತೆ, ವಿವರ್ಧತೆ, ಪರಿಣತೆ, ವಿಪಕ್ಷೀಯತೆ ಮತ್ತು ಕೊನೆಯದು ವಿನಶ್ಯತಿ. ಅಂದರೆ ಈ ದೇಹಕ್ಕೆ ಅಸ್ಥಿ ಮೊದಲು ತಾಯಿಯ ಅಣುಮಲ, ಮಾಯಾಮಲ, ತಂದೆಯ ಕರ್ಮಮಲ ಎರಡೂ ಕೂಡಿ ಅಣುಮಲವಾಗಿ ಆ ತಾಯಿಯ ಗರ್ಭದಲ್ಲಿ ನೆಲೆಸುತ್ತದೆ. ಆಗದು ಅಸ್ಥಿಯಾಗಿ ಬೆಳೆಯುತ್ತಾ ಬೆಳೆಯುತ್ತಾ ಪಿಂಡದ ರೂಪವನ್ನು ತಾಳಿ ಕೊನೆಗೆ ಎಂಟನೇ ತಿಂಗಳಿಗೆ ಒಂಬತ್ತನೇ ತಿಂಗಳಿಗೆ ಅದು ಹೊರಗೆ ಬರುವುದು ಜಾಯತೆ. ವಿವರ್ಧತೆ, ಬಾಲ್ಯ ವಿವರ್ಧತೆಯನ್ನಾಗಿಸುತ್ತದೆ. ಮುಂದೆ ಒಂದು ಯೌವನಕ್ಕೆ ಕಾಲಿಟ್ಟಾಗ ಆಗ ಪರಿಣತೆ. ಅಂದರೆ ಬಾಲ್ಯದಿಂದ ಬೆಳೆಯುತ್ತಾ ಬೆಳೆಯುತ್ತಾ ಒಂದು ಪರಿಣತೆಗೆ ಆ ಯೌವನದಲ್ಲಿ ಬರುತ್ತದೆ. ಮುಂದೆ ಶರೀರ ಮತ್ತೆ ಬೆಳೆಯುವುದಿಲ್ಲ, ಎತ್ತರಕ್ಕೆ ಹೀಗೆ ವಿಪಕ್ಷಯತೆ. ಮುಂದೆ ಅರವತ್ತು ಎಪ್ಪತ್ತು ವಯಸ್ಸಾದ ಮೇಲೆ ನಮ್ಮ ಶರೀರ ಕುಂಟುತ್ತಾ ಕುಂಟುತ್ತಾ ಸಾಗುವುದು, ಕೊನೆಗೆ ವಿನಶ್ಯತಿ, ಇಲ್ಲದಾಗುವುದು. ಈ ಶರೀರವೇ ಕೊನೆಗೆ ನಮ್ಮದಾಗುವುದಲ್ಲ ಅಂದ ಮೇಲೆ ನಾವು ಎಷ್ಟು ನಂಬಿದರೂ ಭ್ರಾಂತಿಯೇ. ಈ ಪೊಡಲನ್ನು ಎಷ್ಟೋ ನಾವು ಪ್ರೀತಿಯಿಂದ ಅದಕ್ಕೆ ಎಲ್ಲವೂ ಉಣಿಸಿದಾಗಲೂ, ಎಲ್ಲವನ್ನೂ ತೊಡಗಿಸಿಕೊಳ್ಳುದಾಗಲೂ, ಎಲ್ಲವನ್ನೂ ಮೈಮೇಲೆ ಹಾಕಿಕೊಂಡರೂ ಕೂಡ ಸಹ ಅದು ವಿಕಾರವನ್ನೇ ತಾಳುವುದು. ನಮ್ಮ ಈ ಸೌಂದರ್ಯ ಮುಂದೆ ಕುಂಟುತ್ತಾ ಕುಂಟುತ್ತಾ ವಿಕಾರವಾಗಿಯೇ ಮುಂದೆ ಸಾಗುವುದು. ಆದ್ದರಿಂದ ವಿವೇಕಿಸು ನೀನು ಎಂದರು. ನೀನು ಜಿಜ್ಞಾಸು ಅದಿ, ನೀನು ವಿಚಾರವಂತ ಅದಿ, ಆದ್ದರಿಂದ ನೀನು ವಿಚಾರಿಸು. ನಿನ್ನ ಒಡಲು ನೀನ ಎಂಬುದನ್ನು ಸರಿಯಾಗಿ ತಿಳುವಳಿಕೆಯನ್ನು ಮಾಡಿಕೊ ಎಂದು ಯಾಜ್ಞವಲ್ಕ್ಯರು ಮೇಲಿಂದ ಮೇಲೆ ತನ್ನ ಸತಿಯಳಾದ ಮೈತ್ರಾದೇವಿಗೆ ಹೀಗೆ ಹೇಳಿಕೊಳ್ಳುವರು. ಆದ್ದರಿಂದ ಸವಿಕಾರಿ ಎಂಬ ವಿವೇಕಿಸುವುದೊಮ್ಮೆ ನೀ ಅವಿಕಾರಿ ತಿಳಿಯಲಿಕ್ಕೆ ನಿಜದಿಂದ. ಈ ಶರೀರವೇ ನಾನು, ನನಗಿಂತ ಸೌಂದರ್ಯ ಸುಂದರ ಯಾರೂ ಇಲ್ಲ ಎಂದು ನೀನು ಯಾವ ರೀತಿ ಭ್ರಾಂತಿಯನ್ನು ತಳೆದಿದೆಯೋ, ಆದರೆ ಅದು ವಿಕಾರ ರೂಪದಲ್ಲಿದೆ. ಆದರೆ ನೀನು ಶರೀರ ಅಲ್ಲ. ಈ ಭ್ರಮವನ್ನು ಮೊದಲು ನೀನು ತೊಡೆದು ಹಾಕು ಎಂದು ಇಲ್ಲಿ ಯಾಜ್ಞವಲ್ಕ್ಯರು ಹೇಳಿ, ನೀನು ಆತ್ಮನೇ ಇದ್ದಿ. ಸಕಲ ಬ್ರಹ್ಮಾಂಡ ಉದಯಕ್ಕೂ ಆತ್ಮವೇ, ನಿನ್ನ ಹುಟ್ಟಿಗೂ ಆತ್ಮವೇ ಎಂದು ನೀನು ಅರಿತುಕೋ ಏ ಮೈತ್ರಾದೇವಿಯೇ ಎಂದು ಈ ರೀತಿಯಾದಂಥ ಯಾಜ್ಞವಲ್ಕ್ಯರು ಮೈತ್ರಾದೇವಿಯೊಡನೆ ಸಂಭಾಷಿಸುತ್ತಾರೆ. ಧನ್ಯವಾದಗಳು.